ಮೂಲ ಕಾರಣ. ಯಾಕಂದ್ರೆ ಇದಕ್ಕೆ ಏನು ಯಾವಾಗ ಏನು ಮಾಡ್ತತಿ, ಇದಕ್ಕೆ ಅಡ್ಡಿ ವ್ಯಕ್ತಪಡಿಸುವಂತ ಒಬ್ಬ ವ್ಯಕ್ತಿ ಅವನ. ಹೋರಾಟ ಪ್ರಾರಂಭ ಆದಾಗಿ ನಿಂತ್ರಣ ಕೇಂದ್ರದಲ್ಲಿರುವಂತ ಬಿಜೆಪಿ ಸರ್ಕಾರ.
ಈಗ ಆತು ಬಜೆಟ್ ಈಗ ನೀರಾವರಿ ಮುಗಿದು ಬಿಡ್ತೀವಿ, ನಾವು ಕೊಟ್ಟು ಬಿಡ್ತೇವೆ ಅಂತಾರ. ಆದ್ರ ಕೊಡಂಗಿಲ್ರಿ. ಆದ್ರ ರೈತರನ್ನ ದಾರ್ ಮಾಡಂಗಿಲ್ಲ. ರೈತ ಅನ್ನೋದು ಬೆನ್ನೆಲುಬು ಅಂತಂದ ಭಾಷಣದಾಗ ಕೊಚ್ತಾರ. ಆದ್ರ ರೈತರನ್ನ ಬೆನ್ನು ಹಿಡಿಯಕ ಸಾಧ್ಯ ಇಲ್ರಿ ಅದು.
ಏನು ನಮ್ಮನ್ನ ಆಳ್ತಕ್ಕಂತ ಸಂಸದರಿರ್ಬೋದು, ಶಾಸಕರಿರ್ಬೋದು, ಇದ್ರ ಬಗ್ಗೆ ಅವ್ರಿಗೆ ಪರಿಜ್ಞಾನನೇ ಇಲ್ಲ. ಅವ ಮನಸ್ಸು ಮಾಡಿದ್ರೆ ಮೋದಿ ಬಗಲಾಗ ಇರ್ತಾನವ, ಪ್ರಧಾನಿ ಬಗಲಾಗಿರ್ತಾನ, ಅವ ಮನಸ್ಸು ಮಾಡ್ತಾ ಇಲ್ಲ.
ಈ ನೀರಿಗಾಗಿ ಎಲ್ಲ ರಾಜಕಾರಣಿಗಳು ನೀರನ್ನ ಮಹದಾಯಿ ನೀರು ತೊಂಬರ್ತೇವೆ ಅಂತ ಹೇಳಿ ಒಂದು ರೀತಿಯಿಂದ ಮೊಸಳೆ ಕಣ್ಣೀರನ್ನ ಹಾಕ್ತಾ ನಮಗೆ ಒಂದು ಬಿಸಿನೀರನ್ನ ಕುಡಿಸುವುದ್ರ ಬದಲಾಗಿ ರಕ್ತವನ್ನು ಕುಡಿಸ್ತಾ ಇದ್ದಾರೆ.
ನೀರು ಇಲೆಕ್ಷನ್ ಮುಂದಿದ್ದಾಗ ನಾ ಮಾಡೇನಿ, ನಾ ಮಾಡ್ತೀನಿ, ನಾ ಮಾಡ್ತೀನಿ ಅಂತಾರ್ರಿ. ಇಲೆಕ್ಷನ್ ಮುಗಿದಿಂದ ಸೊನ್ನೆ ಅದ.
ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲಾ ಜಿಲ್ಲಾ ತಾಲೂಕು ಗ್ರಾಮ ಮಟ್ಟದಲ್ಲಿ ಇವತ್ತು ಜಾನುವಾರು ಹಿಡ್ಕೊಂಡು ಮನುಷ್ಯರು ಹಿಡ್ಕೊಂಡು ಪ್ರತಿಯೊಂದು ಜೀವಿಗಳಿಗೆ ನೀರು ಬೇಕು. ನೀರಿಗಾಗಿ ಎರಡು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರಾಜಕೀಯ ಮಾಡೋದು ಕೈ ಬಿಡ್ಬೇಕು. ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಜಾಣ ನಿದ್ರೆ ಮಾಡ್ತಾ ಇದೆ.
ಹೋರಾಟಗಾರರು ಕೂಡ ಯುದ್ಧ ಬೆಳೆಸುವಂತನವ. ಅವಾಗ ಈ ಸಲ ಸರಿಯಾಗಿ ಈ ಭಾಗದ ಜನರ ಬುದ್ಧಿ ಕಲಿಸಬೇಕು.
ನಿಮ್ಮನ್ನ ಚಳಿ ಬಿಡಿಸೋ ಬಾರ್ಕೋಲ್ಲೆ ಚಳಿ ಬಿಡಿಸುವಂತ ನಮ್ಮ ತಂಡ ರೆಡಿ ಇದೆ.
ಅವಾಗ ಈ ರಾಜ್ಯದ ಬಗ್ಗೆ, ಹಿತಾಸಕ್ತಿ ಬಗ್ಗೆ ಅವಾಗ ಏನು ಕಬರಿಲ್ಲ. ಒಂದೇ ವಿಷಯ ಅಲ್ಲ, ಧರ್ಮಂದ್ರ ನೋಡ್ರಿ ನೀವು, ಅವನ ಹೇಳಿಕೆಗಳನ್ನು ನೋಡ್ರಿ, ಅವನ ಮಾತುಗಳನ್ನು ನೋಡ್ರಿ, ಅಡ್ಡಗೋಡಿ ಮ್ಯಾಗ ದೀಪ ಇಟ್ಟಂಗೆ ಹೇಳ್ತಾರ ಅವ.
ಈಗಾದ್ರೂ ನಿದ್ದೆ ಮಾಡ್ತಿರುವಂತ ನಟನೆಯನ್ನು ಬಿಡ್ರಿ. ಈ ಕೂಡಲೇ ಕೆಲಸ ಬಂದರು ಹೋರಾಟದ ಏನು ಅನುಷ್ಠಾನಕ್ಕೆ ಬರುವಂತ ವ್ಯವಸ್ಥೆಯಲ್ಲಿ
ಈ ಗೋವಾದಾಗ ಎಬ್ಬಿಸಿ ಕುಂಡ್ರಿಸಿ ಅವನ ಅವ. ರಾಜಕೀಯ ಹಿತಾಸಕ್ತಿ ಕೊರತಿ, ರಾಜಕೀಯ ಹಿತಾಸಕ್ತಿ ಇಲ್ಲದಕ್ಕೆ ಇಲ್ಲಿ ಈ yojana ಲೇಟ್ ಆಗೈತೆ.
ನಾವು ರೈತ ಬಾಂಧವರು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ನೀವು ಇನ್ನು ಮುಂದೆ ನೀಚ ರಾಜಕಾರಣ ಮಾಡೋದನ್ನು ಬೇಡ್ರಿ. ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಏನೇ ಇರಲಿ, ನಮ್ಮ ಜ್ವಲಂತ ಸಮಸ್ಯೆ ಆದ ಕಸ ಬಂದ್ರೆ ಮಹದಾಯಿ ಕಾಮಗಾರಿಯನ್ನು ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು.
ಇದಕ್ಕೆ ಮೂಲ ಕಾರಣ ಪ್ರಹ್ಲಾದ್ ಜೋಶಿ. ಇವತ್ತು ಸ್ಪಷ್ಟವಾಗಿ ಹೇಳ್ತೇನೆ ನಾನು.
Hubbali ಯಲ್ಲಿ ಕಳಸಾ ಬಂಡೂರಿ ಯೋಜನೆ ಜಾರಿಗೆ ಒತ್ತಾಯಿಸಿ ರೈತರು ಬೃಹತ್ ಪ್ರತಿಭಟನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಎಂಎಂ ನದಾಫ್. ರೈತರ ಸೇನಾ ಕರ್ನಾಟಕ ನರಗುಂದ್ ವೇದಿಕೆಯ ರಾಜ್ಯಾಧ್ಯಕ್ಷರಾದ ವೀರೇಶ್ ಸೊಬ್ರತ್ ಮಠ್ ಸ್ವಾಮಿಗಳ ನೇತೃತ್ವದಲ್ಲಿ ಹುಬ್ಬಳ್ಳಿಯ ಮೂರು ಸಾವಿರ ಮಠದಿಂದ ರೈತರ ಬೃಹತ್ ಪಾದಯಾತ್ರೆ ಪ್ರಾರಂಭಿಸಿ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ತಹಸೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ನಂತರ ತಹಸೀಲ್ದಾರ್ ಮುಖಾಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ವಿವಿಧ ಸಂಘಗಳ ಮುಖಂಡರು, ನೂರಾರು ರೈತರು, ಮಹಿಳೆಯರು ಭಾಗವಹಿಸಿದ್ರು. ರೈತ ಹೋರಾಟಗಾರರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ನೀರಿನ ಹೋರಾಟ, ನೀರಿನ ಹೋರಾಟಕ್ಕಾಗಿ, ನೀರಿಗಾಗಿ ಹೋರಾಟ, ನೀರಿಗಾಗಿ ಹೋರಾಟ, ಮಹದಾಯಿ ನೀರಿನ ಸಂಬಂಧ ಹೋರಾಟ ಮಾಡಾಕಂತೇವ್ರಿ.
ಹೋರಾಟದ ಶಕ್ತಿಯಿಂದ
ಕುಡಿ ನೀರಿನ ಸಂಬಂಧ ರೀ. ಇದು ಒಂಬತ್ತು ವರ್ಷ ಆತ್ರಿ ಇದು ಹೋರಾಟ ಮಾಡಾಕಿಂತ ಯಾರು ನಮ್ಮನ್ನ ಎಚ್ಚರಿಸ್ಕೊಂಡಿಲ್ರಿ. ಅದಕ್ಕೆ ಈಗ ಅವ್ರಿಗೆ ಎಚ್ಚರಿಕೆ ಕೊಡ್ಬೇಕಂತ ನಾವು ಹೋರಾಟ ಮಾಡಾಕಿಂತೇವ್ರಿ. ಕುಡಿ ನೀರು ದನ ಕರಕ್ಕಿಲ್ಲ, ಮನುಷ್ಯರಿಗಿಲ್ಲ. ಇದ್ರಂತೆ ಆರಿಸಿ ಆರಿಸಿ ಎಲ್ಲಾರು ಹೋಗ್ತಾರ. ನೀರು ಇಲೆಕ್ಷನ್ ಮುಂದಿದ್ದಾಗ ನಾ ಮಾಡೇನಿ, ನಾ ಮಾಡ್ತೀನಿ, ನಾ ಮಾಡ್ತೀನಿ ಅಂತಾರ್ರಿ. ಆ ಇಲೆಕ್ಷನ್ ಮುಗಿದಿಂದ ಸೊನ್ನೆ ಅದ. ಹಾ, ಈಗ ಆತು ಬಜೆಟ್, ಈಗ ನೀರಾವರಿ ಮುಗಿಬಿಡ್ತೀವಿ, ನಾವ್ ಕೊಟ್ಟು ಬಿಡ್ತೇವೆ ಅಂತಾರ. ಆದ್ರ ಕೊಡಂಗಿಲ್ರಿ. ಆದ್ರ ರೈತರನ್ನ ದಾದ್ ಮಾಡಂಗಿಲ್ಲ. ರೈತ ಅನ್ನೋದು ಬೆನ್ನೆಲುಬು ಅಂತಂದ ಭಾಷಣದಾಗ ಕೊಚ್ತಾರ. ಆದ್ರ ರೈತರನ್ನ ಬೆನ್ನ ಹಿಡಿಯಕ ಸಾಧ್ಯ ಇಲ್ರಿ ಅದು. ಅದಕ್ಕ ಅವ್ರಿಗೊಂದು ಮಟ್ಟಸ ಹಾಕ್ಬೇಕಂತ ನಿಮ್ಮಂತವ್ರಿಗೆ ನಾವು ಹೇಳ್ಕೊಂಡ್ ಕಳಕಳಿಯಿಂದ ಹೇಳ್ಕೊಂತೇವಿ ನಾವು. ಆ ಈಗ ಎಷ್ಟು ದಿನ ಆತ, ನಮ್ ಊರಾಗನ ಬಿಜೆಪಿ ಸರ್ಕಾರ ಬಂತು, ನಾ ಮಾಡೇನಿ ನಾ ಮಾಡೇನಿ ಅಂದ್ರು. ಆದ್ರ ಯಾರಿಗೂ ಮಾಡಕ್ ಆಗಿಲ್ಲ. ವೀರೇಶ್ ಶಬರದ ಮಠದವ್ರು ಇದನ್ನೆಲ್ಲ ಕಟ್ಕೊಂಡು ನಮಗ್ ಹೋರಾಟ ಮಾಡಕಂತಾರ ಈಗ ವೀರೇಶ್ ಶಬರ ಮಠದವ್ರಿಂದ.
ಅವರ ಹೋರಾಟ ಅವರ ಹೋರಾಟ ರೀ, ಕಟ್ಕೊಂಡ್ ಹೋರಾಡ್ತಾರ ಅವ್ರು.
ಆದ್ರ ನಾವ್ ಏನಾರ ಒಂದ್ ಬಜೆಟ್ ತಗೊಂಬಂದ್ ಗುಟ್ಲಿ ಏನಂತಾರ, ನಾ ಮಾಡೇನಿ ನಾ ಮಾಡೇನಿ ಅಂತ ಪಟಾಕ್ಷಿ ಹಾರಿಸ್ತಾರ. ಆದ್ರ ಹೋರಾಟ ಮಾಡಿದವ್ರು ಮಹದಾಯಿ ಹೋರಾಟಗಾರ, ಪಟಾಕ್ಷಿ ಹಾರಿಸೋರು ಇನ್ನೊಬ್ರು.
ಮಾಡ್ದಾರ.
ಅದಕ್ಕ ಅವ್ರಿಗೊಂದ್ ಈ ಸಲ ಅವ್ರದ್ದೊಂದ್ ಗತಿ ಕಾಣಿಸ್ಬೇಕಂತಂದ್ ನಮ್ ರೈತರು ಎಲ್ಲಾರು ಬೆನ್ನು ಕಟ್ಕೊಂಡು ನಿಂತೇವ್ರಿ. ಅದಕ್ಕೊಂದು ನಿಮ್ ಎಲ್ಲಾರು ಸರ್ಕಾರ ಬೇಕು ನಮ್ಗ. ನಾವು ಯಾವಾಗಲಿಂದ ಬಂದೇವ್, ರೋಣ ತಾಲೂಕು ಯಾವಾಗಲ್ ಹೇಮಾ ಗಾಳಿ.
ನಾವ್ ಹೋರಾಟ ಸೇರಿ ಬಾಳ ದಿನ ಆತ್ರಿ. ಇವ್ರ ಎಲ್ಲಾ ಆರ್ಸ್ ಹೋಕಾರಿ, ಆಶ್ವಾಸನೆ ಕೊಡ್ತಾರ, ಯಾವ್ದು ಜಾರಿಗೆ ತಂದಿಲ್ರಿ. ಎಲ್ಲಾ ಮಾಡ್ತಾರ ಅಂತಾರ್ರಿ, ಏನು ಮಾಡುದಿಲ್ಲ. ಎಲ್ಲಾ ಒಕ್ಕಲಿಗಾಗ ಇಷ್ಟ್ ತ್ರಾಸ ಐತಿ. ಎಲ್ಲಾರು ಏನ್ ಹಾಕಿದ್ರು ಕಾಸ್ಬಿಟ್ಟಿಗೆ ಹಾಕ್ತಾರ್ರಿ ಅವ್ರು. ಯಾವ್ದೋ ಜಾರಿಗೆ ತಗೊಂಬಂದ್ ಯಾವ್ದೋ ರೈತರಿಗೆ ಉದ್ಧಾರ ಮಾಡುದಿಲ್ರಿ ಅವ್ರು. ಏನ್ ಮಾಡ್ತೀರಿ ಮಾಡ್ತೀರಿ ಅಂತಾರ. ಹಿಂಗಾಗಿ ಎಲ್ಲಾ ತ್ರಾಸ ಆಗ್ಯಾವ ಅಂತ ಹೇಳಿ ಇಷ್ಟ್ ಹೋರಾಟ ಮಾಡ್ತೇವೆ. ನೀರಿಲ್ಲ ಒಕ್ಕಲಿಗಾಗ, ಎಲ್ಲಾ ತ್ರಾಸ ಅದಾವ್ರಿ. ಈಗ ದನ ಕರಕ ಮೇವಿಲ್ಲ, ಗಾಳಿಲ್ಲ, ತಿನ್ನಕ್ ಕಾಳಿಲ್ರಿ. ಈ ವರ್ಷ ಎಲ್ಲಾ ನುಕ್ಸಾನ್ ಐತ್ರಿ ಬಾಳೆ. ಎಲ್ಲಾ ಕಟ್ಟಿಸ್ಕೊಂತಾರ, ಎಲ್ಲಾ ಮಾಡ್ಕೊಂತಾರ, ಏನು ಜಾರಿಗೆ ತಂದಿಲ್ಲ. ಒಂದು ಮಾಡ್ತೇನೆ ಅಂತಾರ, ಇಸ್ಕೊತಾರ, ಕಾಸ್ಬಿಟ್ಟಿ ಹಾಕ್ತಾರ. ಹಿಂಗಾಗಿ ಅವ್ರ ಹೋರಾಟ ಮಾಡಕುಂತೇವ್ರಿ. ಈಗ ಈಗ ಈ ಅಜ್ಜಾರ ಬೆಂಕಿ ಕಟ್ಕೊಂಡು ಹೋರಾಡಕತ್ತಾರ ಅವ್ರು. ಇಷ್ಟ ಮಂದಿ ಜನ ಹೋರಾಡ್ತತಿ ಉಪವಾಸ. ಇವ್ ಯಾರು ದಾನ ಮಾಡುದಿಲ್ರಿ. ಉಪವಾಸ ಸತ್ರು ಚಿಂತಿಲ್ಲ, ದಾನ ಮಾಡುದಿಲ್ಲ. ಆರ್ಸಿ ಹೋಗುದು ಹೇಳ್ತಾರಂತಿ, ಆರ್ಸಿ ಹೋಗಿ ಯಾಕೆ ಕುಂದಿರ್ತಾರ? ಏನು ಮಾ ನಾ ಮಾಡೇನಿ, ಏನು ಮಾಡಿಲ್ಲ ಅವ್ರು. ತಂದ್ ನೀರ ಸೂಟ್ ಮಾಡಿ ಕೊಡುವಲ್ರಿ ಅವ್ರ. ಹಾ, ಕೆಲ್ಸ ಚಾಲು ಮಾಡಿದ್ರ ನೀರ್ ಬರ್ತ ಮಕ್ಕಳಿಗೆ ಬರುತ್ತಲ್ಲ, ಅದನ್ನು ಮಾಡುವಲ್ರ ಅವ್ರ. ಏನು ಮಾಡಕ್ಕಾಗಿಲ್ಲ ಅವ್ರ ಕೈಲಿಂದ. ಅದನ್ನ ಹೋಗಿ ಅಲ್ಲೇ ಮುಚ್ಚಿ ಬಿಡ್ತಾರ ಅದನ್ನ.
ನಾವು ನೀರಿನ ಹೋರಾಟಕ್ ನಿಂತು ನಮ್ಮನ್ನ ಕಣ್ ತೆಗೆದು ಯಾರು ನೋಡವಲ್ರ. ನಮ್ಮ ಅಜ್ಜನ್ ಬೆನ್ನಿಂದ ಇದ್ದು ನಾವು ಎಲ್ಲಿ ಮಕ್ಕಳು ಅನ್ನೋದಿಲ್ಲ, ಮರಿ ಅನ್ನೋದಿಲ್ಲ, ಹೊಲದ ಮರಿ ಅನ್ನೋದಿಲ್ಲ. ಹೋರಾಟಕ್ ನಿಂತು ಒಂಬತ್ತು ವರ್ಷ ಆತ್ ನಾವು. ಅವ್ರ ಕಣ್ ತೆಗೆದು ನೋಡಂದ್ರ ನಾವು ಬಿಡುದಿಲ್ಲ ಹೋರಾಟ ಆಡುದು. ಅದ ಸಿದ್ಧ ಆಗೋ ಬಿಡುದಿಲ್ಲ.
ನೀರಿಗಾಗಿ ಹೋರಾಟ ಮಾಡಾಕ್ ನಿಂತು ಒಂಬತ್ತು ವರ್ಷ ಆತ. ನಮಗ ನೀರಿನ ಸೌಕರ್ಯ ಕೊಡವಲ್ರು. Mahadayi kalasa banduri ಸಲುವಾಗಿ ನಮಗ ನೀರ್ ಬೇಕಂತ ನಾವ್ ನಿಂತು ನಮಗ ನೀರ್ ಕೊಡವಲ್ರು. ಎಲ್ಲಾ ಜನ hubbali ಧಾರವಾಡ ಆತು ಕೈ ಕಟ್ಕೊಂಡ್ ನಿಂತು ನೋಡಿದ್ರ ನಮಗ್ ನೀರ್ ಬರೋದ್ ಯಾವಾಗ? ಎಲ್ಲಾರ್ಗಿ ಬೇಕು. ನಾವ್ ಅಷ್ಟ ಹೋರಾಟ ಮಾಡ್ದಾರ ನೀರ್ ಕುಡಿದಿಲ್ಲ, ಎಲ್ಲಾರು ಕುಡಿತಾರ. ಈಗ ಇವ್ರು ಬಂದು ನಿಂತು ನನ್ ಕೂಡ ಹೋರಾಟ ನಮ್ಮ ಬೆನ್ನೆಲುಬಾಗಿ ನಿಂತ್ರ ನಮ್ಮ ಸಾಕನ್ನಂಗ್ ನೀರ್ ಬರ್ತೈತಿ. ಯಾಕ್ ಕೊಡವಲ್ರು? ನಾವ್ ಎಮ್ ಎಲ್ ಎ ನಿಂತಿಲ್ಲ, ಇನ್ನೊಬ್ರು ನಿಂತಿಲ್ಲ, ನಮಗ್ ನೀರ್ ಬೇಕು, ನೀರ್ ಬೇಕಂತ ನಾವ್ ಹೋರಾಟಕ್ಕೆ ನಿಂತೇವಿ. ಹುಬ್ಬಳ್ಳಿ ಧಾರವಾಡ ನಿಂತಾರ ಮೊದಲ್ ಮಾಡಿ ನಿಂತು ನೋಡುವಂತ ಅವಶ್ಯಕತೆ ಇಲ್ಲ. ನಿಂತ ಎಲ್ಲಾರು ಬಂದ್ ನಮ್ಮ ಬೆನ್ನೆಲುಬಾಗಿ ನಮ್ಮ ಕೈ ಜೋಡಿಸ್ರಿ. ನಿಮಗ್ ನೀರು ನಮಗೂ ಸಾಕಾಗ್ತೈತಿ, ನಿಮಗೂ ಸಾಕಾಗ್ತೈತಿ. ನೀರ್ ಬರ್ಲಿಕ್ಕಂದ್ರ ಯಾರೇನು ಹುಚ್ಚು ಕುಡುದಿಲ್ಲ, ಎಲ್ಲಾರ್ಗು ನೀರ ಬೇಕು, ನಮಗ್ ನೀರ್ ಬೇಕನ್ನೋದು ಎಲ್ಲಾರು ನಿಂತಾರು ಕುಂತಾರು ಬಂದು ಅದಕ್ ನೀರಿಗೆ ಕೈ ಜೋಡಿಸ್ರಿ ಅಂತೇಳಿ ಎರಡ್ ಮಾತು ಹೇಳ್ತೀನಿ. ಜೈ ಜವಾನ್, ಜೈ ಕಿಸಾನ್.
ಅನ್ಯಾಯ, ಅನ್ಯಾಯ. ಹುಬ್ಬಳ್ಳಿ ಧಾರವಾಡ ಮಹಾಜನತೆ, ನಾನು ವಿನಂತಿ ಪೂರ್ವಕ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಮಹದಾಯಿ ಕಳಸಾ ಬಂಡೂರಿ ಯೋಜನೆಗೆ ಇವತ್ತ ಹುಬ್ಬಳ್ಳಿ ಧಾರವಾಡ ಅವಳಿ ನಗರಕ್ಕೆ ಕುಡಿಯುವ ನೀರಿಗಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಹುಬ್ಬಳ್ಳಿಯಲ್ಲಿ ನಿರಂತರ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡುವಂತ ನಾಗರಿಕರಿಗೆ ಕಿವಿ ಮಾತನ್ನು ಹೇಳಕ್ ಇಚ್ಛ ಪಡ್ತೀನಿ. ಬರುವಂತ ದಿನದೊಳಗ ನೀವು ಕುಡಿಯುವ ನೀರಿಗಾಗಿ ಹೋರಾಟ ಮಾಡೇ ಹೋದ್ರೆ ನೀರು ಸಿಗುವುದಿಲ್ಲ. ಸ್ಪಷ್ಟವಾಗಿ ಇವತ್ತು ಮಹದಾಯಿ ಕಳಸಾ ಬಂಡೂರಿ ಯೋಜನೆಗೆ ಸಿಕ್ಕಂತ ನೀರು ಹುಬ್ಬಳ್ಳಿ ಧಾರವಾಡ ಅವಳಿ ನಗರಕ್ಕೆ ಕುಡಿಯುವ ನೀರು. ಆ ಒಂದು ನೀರನ್ನ ರೈತರೆಲ್ಲ ಸೇರಿಕೊಂಡು ನಮ್ಮ ಕುಟುಂಬಕ್ಕೆ ಸಂಬಂಧಪಟ್ಟ ನೀವು ಅಣ್ಣ ತಮ್ಮಂದಿರಿದ್ದೀರಿ, ನಿಮಗೋಸ್ಕರ ನಾವು ಇವತ್ತ ಕುಡಿಯುವ ನೀರಿನ ಯೋಜನೆಯನ್ನು ಜಾರಿ ಆಗಲೆಂದು ನಗರದಲ್ಲಿ ಇವತ್ತ ಕೇಂದ್ರ ರಾಜ್ಯಕ್ಕೆ ಮನವಿ ಕೊಡ್ತಾ ಇದ್ದೇವೆ. ನೀವೆಲ್ಲರೂ ಪಾಲ್ಗೊಳ್ಬೇಕು ಅನ್ನುವಂತಹದ್ದನ್ನ ವ್ಯಕ್ತಪಡಿಸ್ತಾ ಇದ್ದೇನೆ.
ಇವತ್ತಿನ ದಿವಸ ನಮ್ಮ ಹುಬ್ಬಳ್ಳಿ ಧಾರವಾಡ ಜನತೆಯ ಅವರನ್ನ ಜಾಗೃತಿಗೊಳಿಸುವಗೋಸ್ಕರ ಸ- ಅಖಂಡ ಸ್ವಾಮೀಜಿಗಳ ನೇತೃತ್ವದಲ್ಲಿ ಇವತ್ತು ಹುಬ್ಬಳ್ಳಿ ಧಾರವಾಡ ಜನತೆಯನ್ನು ಒಗ್ಗೂಡಿಸಿ ಇವತ್ತಿನ ಮಹದಾಯಿ ಕಳಸಾ ಬಂಡೂರಿ ಹೋರಾಟ ಏನಿದೆ, ಇದು ಸ್ಪೆಷಲ್ ಆಗಿ ಹುಬ್ಬಳ್ಳಿ ಧಾರವಾಡ ಜನರ ಕುಡಿಯುವ ನೀರಿಗಾಗಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇವೆ. ಯಾಕಂತಂದ್ರೆ ಇವತ್ತಿನ ದಿವಸ ಈ ನೀರಿಗಾಗಿ ಎಲ್ಲ ರಾಜಕಾರಣಿಗಳು ನೀರನ್ನ ಮಹದಾಯಿ ನೀರು ತೊಂಬರ್ತೇವೆ ಅಂತ ಹೇಳಿ ಒಂದು ರೀತಿಯಿಂದ ಮೊಸಳೆ ಕಣ್ಣೀರನ್ನ ಹಾಕ್ತಾ ನಮಗೆ ಒಂದು ಬಿಸಿನೀರನ್ನ ಕುಡಿಸೋದ್ರ ಬದಲಾಗಿ ರಕ್ತವನ್ನು ಕುಡಿಸ್ತಾ ಇದ್ದಾರೆ. ಅದಕ್ಕೆ ಅವರ ವಿರುದ್ಧವಾಗಿ ಹೋರಾಟ ಮಾಡಿ ನಾವೆಲ್ಲರೂ ಕೂಡ್ಕೊಂಡು ಆ ಮಲಪ್ರಭೆಯನ್ನ ತುಂಬಿಸುವಂತ ಕೆಲಸ ಇವತ್ತು ಹುಬ್ಬಳ್ಳಿ ಧಾರವಾಡ ಜನರಿಂದ ಆಗಬೇಕಂತ ಹೇಳಿ ಹುಬ್ಬಳ್ಳಿ ಧಾರವಾಡ ಜನರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಆದಷ್ಟು ಬೇಗನೆ ನಾವೆಲ್ಲರೂ ಕೂಡ್ಕೊಂಡು ಈ ಮಹದಾಯಿ ಕಳಸಾ ಬಂಡೂರಿ ನೀರನ್ನ ನಮ್ಮ ಮಲಪ್ರಭೆಗೆ ಹರಿಸುವಂತ ಕೆಲಸ ಹುಬ್ಬಳ್ಳಿ ಧಾರವಾಡ ಜನತೆಯಿಂದ ಆಗಬೇಕು ಅಂತ.
ಇವತ್ತು ಹುಬ್ಬಳ್ಳಿ ಧಾರವಾಡ ಜನತೆ ಅಷ್ಟೇ ಅಲ್ಲ, ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲಾ ಜಿಲ್ಲಾ ತಾಲೂಕು ಗ್ರಾಮ ಮಟ್ಟದಲ್ಲಿ ಇವತ್ತು ಜಾನುವಾರು ಹಿಡ್ಕೊಂಡು ಮನುಷ್ಯರು ಹಿಡ್ಕೊಂಡು ಪ್ರತಿಯೊಂದು ಜೀವಿಗಳಿಗೆ ನೀರು ಬೇಕು. ನೀರಿಗಾಗಿ ಎರಡು ಸರ್ಕಾರ, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ರಾಜಕೀಯ ಮಾಡೋದು ಕೈ ಬಿಡ್ಬೇಕು. ಏನ್ ಇವತ್ತು ಉತ್ತರ ಕರ್ನಾಟಕ ಭಾಗದಲ್ಲಿ ಜಲ ನೀರು ಇವತ್ತು ಕಳಸಾ ಬಂಡೂರಿ ಮಹದಾಯಿ ಇವತ್ತು ನಾವು ಅನುಷ್ಠಾನ ಮಾಡೇವಿ, ನೀವು ಪರಿಸ್ಥಿತಿ ತೊಂದರೆ ಐತಿ, ಇದೆಲ್ಲ ಕತೆ ಆಗಬಾರ್ದು. ಈ ಹೋರಾಟ ರೈತ ಹೋರಾಟವನ್ನ ಗಮನಿಸಬೇಕು. ರೈತ ಹೋರಾಟ ಗಮನಿಸಿದ್ರೆ ಎರಡು ಸರ್ಕಾರ ಅಂತ ತಮ್ಮ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೊತೇನೆ. ಮುಂದೆ ಬರುವಂತ ದಿನದಲ್ಲಿ ಹುಬ್ಬಳ್ಳಿ ಧಾರವಾಡ ಜನತೆಗೆ ನೀರು ಕೊಡದೇ ಇದ್ರೆ ಉಗ್ರ ಹೋರಾಟ ಮಾಡಿ ಬಾಧಿತರು ಕೊಡ್ತೇವೆ.
ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರಗಳ ಜಾಣ ನಿದ್ರೆ ಮಾಡ್ತಾ ಇದೆ. ನಿಮ್ಮನ್ನ ಚಳಿ ಬಿಡಿಸೋ ಬಾರ್ಕೋಲ್ಲೆ ಚಳಿ ಬಿಡಿಸುವಂತ ನಮ್ಮ ತಂಡ ರೆಡಿ ಇದೆ. ನಾವು ಕೂಡ ಹೋರಾಟಗಾರರು ಅವ್ರೊಟ್ಟಿಗೆ ಅಂತ ಮಾತು ಹೇಳ್ತಾ, ಈಗಾದ್ರೂ ನಿದ್ದೆ ಮಾಡ್ತಿರುವಂತ ನಟನೆಯನ್ನು ಬಿಡ್ರಿ. ಈ ಕೂಡಲೇ ಕೆಲಸ ಬಂದರು ಹೋರಾಟದ ಏನು ಅನುಷ್ಠಾನಕ್ಕೆ ಬರುವಂತ ವ್ಯವಸ್ಥೆಯಲ್ಲಿ ಮುಂದೆ ಜಾಗೃತ ಆಗ್ಬೇಕನ್ನುವಂತ ಮಾತನ್ನ ಹೇಳ್ತಾ ಇದ್ದೀನಿ. ಮಂಜುನಾಥ್ ಮುಖರ್ಜಿ.
ಕಳಸಾ ಬಂಡೂರಿ ಮಹದಾಯಿಯ ಒಂದು ಹೋರಾಟ ಕಳೆದ ನಲವತ್ತೈದು ವರ್ಷಗಳಿಂದ ನಾವು ನಿರಂತರ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೇವೆ. ಆದ್ರೂ ಕೂಡ ರಾಜ್ಯ ಸರ್ಕಾರ ಇರ್ಲಿ, ಕೇಂದ್ರ ಸರ್ಕಾರ ಇರ್ಬೋದು, ಯಾವುದೇ ಸರ್ಕಾರ ಇರ್ಲಿ, ಕಿಂಚಿತ್ತು ಮಹದಾಯಿ ಕಳಸಾ ಬಂಡೂರಿ ವಿಷಯವಾಗಿ ಒಬ್ರು ಕೂಡ ಜವಾಬ್ದಾರಿ ತಗೊಂಡು ಅದನ್ನ ಅನುಷ್ಠಾನಗೊಳಿಸುವಂತ ವ್ಯವಸ್ಥೆ ಮಾಡ್ತಾ ಇಲ್ಲ. ಯಾಕೆ ಅನ್ನೋ ಒಂದು ಒಂದು ಪ್ರಶ್ನೆ ಬರ್ತಾ ಇದೆ. ಆದ್ರಿಂದ ನಾವು ರೈತ ಬಾಂಧವರು ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ, ನೀವು ಇನ್ನು ಮುಂದೆ ನೀಚ ರಾಜಕಾರಣ ಮಾಡೋದನ್ನು ಬೇಡ್ರಿ. ಪಕ್ಷಾತೀತವಾಗಿ ಯಾವುದೇ ಪಕ್ಷ ಇರಲಿ, ಯಾವುದೇ ಸರ್ಕಾರ ಇರಲಿ, ಏನೇ ಇರಲಿ, ನಮ್ಮ ಜ್ವಲಂತ ಸಮಸ್ಯೆ ಆದ ಕಳಸಾ ಬಂಡೂರಿ ಮಹದಾಯಿ ಕಾಮಗಾರಿಯನ್ನು ಶೀಘ್ರದಲ್ಲಿ ಪ್ರಾರಂಭ ಮಾಡಬೇಕು. ಟ್ರಿಬ್ಯುನಲ್ ಅಲ್ಲಿ ಟ್ರಿಬ್ಯುನಲ್ ನಲ್ಲಿ ಹದಿಮೂರುವರೆ ಟಿ ಎಂ ಸಿ ನೀರು ತಗೊಂಡು ನೀವು ಕಾಮಗಾರಿ ಪ್ರಾರಂಭ ಮಾಡುವಂತ ಟ್ರಿಬ್ಯುನಲ್ ಅಲ್ಲಿ ಆದೇಶ ಆಗಿದೆ. ಆದ್ರೂ ಕೂಡ ನೀವು ನೀವು ನೀಚ ರಾಜಕಾರಣ ಮಾಡ್ತಾ ಇದ್ದೀರಿ ಅಂದ್ರೆ ಇದು ಇದು ಅಕ್ಷರಶಃ ಅಕ್ಷಮ್ಯ. ಆದ್ರಿಂದ ಈ ಕೂಡಲೇ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ನೀವು ಏನೇ ಮಾಡಿದ್ರು ಪರವಾಗಿಲ್ಲ, ನಮಗೆ ಶೀಘ್ರದಲ್ಲಿ ಅತಿ ಶೀಘ್ರದಲ್ಲಿ ಕಳಸಾ ಬಂಡೂರಿ ಮಹದಾಯಿ ಕಾಮಗಾರಿ ಪ್ರಾರಂಭ ಮಾಡಬೇಕು. ಇನ್ನು ಕಳೆದ ಮೂರ್ನಾಲ್ಕು ತಿಂಗಳಿನಲ್ಲಿ ಕಾಮಗಾರಿಯನ್ನು ಮುಗಿಸಿ ಮಲಪ್ರಭೆಗೆ ಮಹದಾಯಿಯ ಒಂದು ಜೋಡಣೆ ಆಗಬೇಕು. ಇಲ್ಲದಿದ್ರೆ ಮುಂದಿನ ದಿನಮಾನಗಳಲ್ಲಿ ನಾವೆಲ್ಲ ರೈತ ಬಾಂಧವರು ಬಾರ್ಕೋಲು ಚಳವಳಿ ಮುಖಾಂತರ ಲೋಕಸಭಾ ಹಾಗೂ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ವ್ಯವಸ್ಥೆ ಮಾಡಬೇಕಾಗುತ್ತದೆ ಅಂತ ನಾನು ನೇರವಾಗಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಈ ಮೂಲಕ ಹೋರಾಟದ ಮೂಲಕ ಮಾಧ್ಯಮದ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನನ್ನ ಹೆಸರು ಹೇಮನಗೌಡ ಬಸನಗೌಡ, ರತ್ನಾವರ ಪ್ರದೇಶ ರಾಷ್ಟ್ರೀಯ ಉಪಾಧ್ಯಕ್ಷರು ಹಾಗೂ ಮಹದಾಯಿ ಹೋರಾಟಗಾರರು. ಜೈ ಹಿಂದ್, ಜೈ ಕಿಸಾನ್.
ಇವತ್ತು ಮಹದಾಯಿ ಸಂಬಂಧ ನಾವು ಇಷ್ಟೆಲ್ಲ ಹೋರಾಟ ಮಾಡ್ತಾ ಇದೀವಿ. ಇವತ್ತು ಹುಬ್ಳಿ ಧಾರವಾಡಿಗೆ ನೀರ್ ಕುಡಿಬೇಕಂತ ಇದಕ್ಕೆ ನಾವು ಹೋರಾಟ ಮಾಡ್ಬೇಕು. ಇಲ್ಲಾಂದ್ರೆ ನಾಳೆ ನಮ್ಗೆ ನೀರು ಇರಲ್ಲ. ಎಲ್ಲರೂ ಒಗ್ಗಟ್ಟಾಗಿ ನಾವು ನೀರಿಗೋಸ್ಕರ ಹೋರಾಟ ಮಾಡ್ತಾ ಇದ್ದೇವೆ. ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಒಂದು ಹುಬ್ಳಿ ಧಾರವಾಡ ಕುಡಿ ನೀರಿನ ಅನುಕೂಲ ಆಗುತ್ತೆ ಹಾಗೂ ರೈತ ನಾಲ್ಕು ನಾಲ್ಕು ಜಿಲ್ಲೆ ರೈತರಿಗೆ ಜನರಿಗೆ ಹಾಗೂ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ, ನೀರಿಂದ ಅನುಕೂಲ ಆಗುತ್ತೆ. ಹಾಗೂ ನಾವು ವ್ಯವಸಾಯ ಮಾಡಿದ್ರೆ ನಮ್ಗೆ ತುಂಬಾ ನೀರಿಂದ ಅನುಕೂಲನೂ ಆಗುತ್ತೆ.
ಇವತ್ತ ಮಹದಾಯಿ ಕಳಸಾ ಬಂಡೂರಿ ನೀರಿಗೋಸ್ಕರ ಏನು ಹುಬ್ಬಳ್ಳಿಯಲ್ಲಿ ಮೂರು ಸಾವಿರ ಮಟ್ಟಲಿಂದ ತಹಸೀಲ್ದಾರ್ ಕಚೇರಿವರೆಗೂ ಪಾದಯಾತ್ರೆ ಮುಖಾಂತರ ಬಂದು ಪೂಜ್ಯ ಸ್ವಾಮಿಗಳ ನೇತೃತ್ವದಲ್ಲಿ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಅರ್ಪಿಸಿದ್ದೇವೆ ಅರ್ಪಿಸಿದ್ದೇವೆ. ಮತ್ತು ಈ ನೀರ ಬರುವವರೆಗೂ ನಿರಂತರ ಹೋರಾಟ ನರಗುಂದ ವೇದಿಕೆಯಲ್ಲಿ ನಡೆದದ. ಇವತ್ತಿಗೆ ಮೂರ್ ಸಾವಿರದ ಒಂದ್ನೂರ ಹತ್ತೊಂಬತ್ತನೇ ದಿವಸದ ಹೋರಾಟ.
ಈ ನೀರು ಏಟು ಬರ್ತದಪ್ಪ ಅಂದ್ರೆ ನಮಗ ಇವತ್ತು ಐದೂವರೆ ಟಿ ಎಂ ಸಿ ನೀರಿನಲ್ಲಿ ಹುಬ್ಬಳ್ಳಿ ಧಾರವಾಡಕ್ಕ ಅವಳಿ ನಗರಕ್ಕಾಗಿ ಹೋಗುವಂತ ನೀರಿದೆ. ಕೃಷಿಗೆ ನೀರಿಲ್ಲ ಇಲ್ಲ. ನಾವೇನು ಹೋರಾಟ ಮಾಡಕತ್ತೀವಿ, ನಮ್ಮ ನೀರ ಇಲ್ಲಿ ಹುಬ್ಬಳ್ಳಿ ಧಾರವಾಡದವ್ರಿಗೆ ಹೊಕ್ಕೈತೆ, ಅದೇ ನೀರ ನಮಗೆ ಉಳಿತೆ ಅನ್ನೋದು ಅಷ್ಟೇ ಸಮಾಧಾನ, ಇದಕ್ಕಿಂತ ಹೆಚ್ಚಿಗೆ ಏನಿಲ್ಲ. ಆದ್ರ Mahadayi ಕಳಸಾ ಬಂಡೂರಿ ನೀರು ಹರಿದು ಹೋಗೋದು ಎರಡ್ನೂರ ಹತ್ತು ಟಿ ಎಂ ಸಿ ನೀರು ನಮ್ಮ ಕರ್ನಾಟಕದ ಕ್ಯಾಚ್ಮೆಂಟ್ ಏರಿಯಾದಲ್ಲಿ. ಇದು ಹರಿದು ನಮ್ಮ ಹದ್ದಿನಲ್ಲಿ ಹರಿದು ಹೋಗುವಂತ ನೀರು. ಇದಕ್ಕೆ ಕೇವಲ ಹದಿಮೂರುವರೆ ಟಿ ಎಂ ಸಿ ನೀರು ಆದೇಶ ಆಗೈತಂದ್ರ ಎಂಟು ಟಿ ಎಂ ಸಿ ವಿದ್ಯುತ್ ಉತ್ಪನ್ನ ಮಾಡಿ ಮತ್ತು ಸಮುದ್ರಕ್ಕೆ ಹೋಗೋದದ. ಐದೂವರೆ ಆಟ ನಮ್ಗೆ ಉಳಿತದ. ಅದನ್ನ ಆದಷ್ಟು ಬೇಗ ಮಾಡಿಕೊಡ್ರಿ ಅಂದ್ರ ಸರ್ಕಾರಗಳ ಇದ್ರ ಬಗ್ಗೆ ಕಿಂಚಿತ್ತು ಕಾಳಜಿ ವಹಿಸ್ತಾ ಇಲ್ಲ. ಇವತ್ತ ಯಾವುದೇ ಸರ್ಕಾರ ಇರಲಿ, ಇವತ್ತು ನಾವು ಹೇಳ್ಬೇಕಂದ್ರ ಈ ಹೋರಾಟ ಪ್ರಾರಂಭ ಆದಾಗಿ ನಿಂತ್ರಣ ಕೇಂದ್ರದಲ್ಲಿರುವಂತದ ಬಿಜೆಪಿ ಸರ್ಕಾರ ಹೆಚ್ಚಿನ ಹೊರೆ ಅವ್ರ ಮ್ಯಾಗ ಐತಿ. ಯಾಕಂದ್ರ ಅವ್ರ ಮನಸ್ಸು ಮಾಡಿದ್ರ ಅಂದ್ರ ಹತ್ತು ಮಿನಿಟಿನ ಕೆಲಸ, ಇದ್ರೊಳಗೆ ಏನಿಲ್ಲ, ಅವ್ರ ಏನ್ ಮಾಡ್ತಕ್ಕಂಥದ್ದು ಏನಿಲ್ಲ. ಏನ ಮೂರು ರಾಜ್ಯದ ಮುಖ್ಯಮಂತ್ರಿ ಕರೆಸಿ ಬಗೆಹರಿಸ್ಬೇಕನ್ನುವಂತ ವಿಚಾರನೂ ಇಲ್ಲ. ಈ ಹೋರಾಟ ಮುಖಾಂತರ ರಾಷ್ಟ್ರಪತಿ ಅವರಿಗೆ ದಯಾಮರಣ ಹಾಕಿ ನ್ಯಾಯಾಧಿಕರಣ ಆದೇಶ ಮಾಡಿಸಿದ್ದೇವೆ. ಮುಂದೆ ಗೆಜೆಟ್ ನೋಟಿಫಿಕೇಶನ್ ಮಾಡ್ರಿ ಅಂದ್ರೆ ಇಲ್ಲಿ ಇರುವಂತ ಎಂ ಪಿಗಳು ಹತ್ಕೊಳ್ಳಿಲ್ಲ. ಸಾರ್ವಜನಿಕ ಅರ್ಜಿ ಹಾಕಿ ಗೆಜೆಟ್ ನೋಟಿಫಿಕೇಶನ್ ಮಾಡಿಸಿದ್ದೇವೆ. ಅದೇ ರೀತಿ ಡಿ ಪಿ ಆರ್ ಮಾಡಿಸಿದ್ದೇವೆ, ಸಾರ್ವಜನಿಕ ಅರ್ಜಿ ಹಾಕಿ. ಇಲ್ಲಿರುವಂತ ಏನು ನಮ್ಮನ್ನು ಆಳ್ತಕ್ಕಂತ ಸಂಸದರಿರ್ಬೋದು, ಶಾಸಕರಿರ್ಬೋದು, ಇದ್ರ ಬಗ್ಗೆ ಅವ್ರಿಗೆ ಪರಿಜ್ಞಾನನೇ ಇಲ್ಲ. ಆಮ್ಯಾಗ ಆ ಇಲ್ಲಿರುವಂತ ಇಲ್ಲೇನು ಹುಬ್ಳಿ ಧಾರವಾಡ ಆಳ್ತಾರಲ್ಲ, ಈಗ ಹುಬ್ಳಿ ಧಾರವಾಡ ಇರ್ಬೋದು, ಅಚ್ಚುಕಟ್ಟು ಪ್ರದೇಶದಲ್ಲಿ, ಇದಕ್ಕೆ ಮೂಲ ಕಾರಣ ಪ್ರಹ್ಲಾದ್ ಜೋಶಿ. ಇವತ್ತು ಸ್ಪಷ್ಟವಾಗಿ ಹೇಳ್ತೇನೆ ನಾನು, ಮೂಲ ಕಾರಣ. ಯಾಕಂದ್ರೆ ಇದಕ್ಕೆ ಏನು ಯಾವಾಗ ಏನು ಮಾಡ್ತತಿ, ಇದಕ್ಕೆ ಅಡ್ಡಿ ವ್ಯಕ್ತಪಡಿಸುವಂತ ಒಬ್ಬ ವ್ಯಕ್ತಿ ಅವನ. ಅವ ಮನಸ್ಸು ಮಾಡಿದ್ರೆ ಮೋದಿ ಬಗಲಾಗ ಇರ್ತಾನವ, ಪ್ರಧಾನಿ ಬಗಲಾಗ ಇರ್ತಾನ. ಅವ ಮನಸ್ಸು ಮಾಡ್ತಾ ಇಲ್ಲ. ಹೋರಾಟಗಾರರು ಕೂಡ ಗೆದ್ದ ಬೆಳೆಸುವಂತಾನವ. ಅವಾಗ ಈ ಸರ ಸರಿಯಾಗಿ ಈ ಭಾಗದ ಜನರ ಬುದ್ಧಿ ಕಲಿಸ್ಬೇಕು. ಅವಾಗ ಈ ರಾಜ್ಯದ ಬಗ್ಗೆ, ಹಿತಾಸಕ್ತಿ ಬಗ್ಗೆ ಅವಾಗ ಏನು ಕಬರಿಲ್ಲ. ಒಂದೇ ವಿಷಯ ಅಲ್ಲ, ದರವಂದ್ರ ನೋಡ್ರಿ ನೀವು ಅವನ ಹೇಳಿಕೆಗಳನ್ನು ನೋಡ್ರಿ, ಅವನ ಮಾತುಗಳನ್ನು ನೋಡ್ರಿ, ಅಡ್ಡಗೋಡಿ ಮ್ಯಾಗ ದೀಪ ಇಟ್ಟಂಗ ಹೇಳ್ತಾನ ಅವ. ಈ ಗೋವಾದವ್ರಿಗೆ ಎಬ್ಬಿಸಿ ಕುಂಡ್ರಿಸ್ತ ಅವನ ಅವ. ಗೋವಾದವ್ರಿಗೆ ಎರಡು ಎಂ ಪಿ, ಇಪ್ಪತ್ತೆಂಟು ಎಂ ಪಿ, ಇಲ್ಲಿ ಎರಡು ಎಂ ಪಿಗಳು ಗೋವಾಕ್ಕೆ ಏನು ಬೇಕು ಅದನ್ನ ಮಾಡ್ಕೊಂತಾರ. ಇವತ್ತ ಕಾವೇರಿ ಏನು ತಮಿಳ್ನಾಡ ಡಿಸ್ಪ್ಯೂಟ್ ಪ್ರಾಧಿಕಾರ ಮಾಡಿದಾರ. ಪ್ರಾಧಿಕಾರ ಮಾಡುವಂತ ಅವಶ್ಯಕತೆ ನಮಗೆ ಇದ್ದಿದ್ದಿಲ್ಲ. ನಮಗೂ ಒಂದು ಪ್ರಾಧಿಕಾರ ಮಾಡ್ಯಾರ. ಗೋವಾದರ ಮಾತು ಕೇಳಿ ಅಳತಿ ಮ್ಯಾಗ ನೀರ್ ಬಿಡ್ಬೇಕು, ಏನ ಇಷ್ಟ ನೀರ್ ಬಿಡ್ಬೇಕು ಅಂತ ಹೇಳಿ ಪ್ರಾಧಿಕಾರ ಮಾಡಿದಾರ. ಮತ್ತ ಇನ್ನೂ ಒಂದು ಗೋವಾದರ ಮಾತು ಕೇಳಿ ಏನ ಅಲ್ಲಿ ಹುಲಿ ಅದಾವು, ಕಡ್ಡಿ ಅದಾವು, ಅಲ್ಲಿ ಪರ್ಮಿಷನ್ ಕೊಡಬೇಡ್ರಿ ಅಂತ ಹೇಳಿ ಕೇಂದ್ರ ಸರ್ಕಾರ ಅದನ್ನ ಗೋವಾದ ಮಾತು ಕೇಳಿ ಅದನ್ನ ಸೇರ್ಕೊಂಡದ. ಅದು ಇದ್ದಿದ್ದೇ ಇಲ್ಲ. ಒನ್ಲಿ ಅರಣ್ಯ ಪರ್ಮಿಷನ್ ತಗೊಂಡು ಕೆಲಸ ಪ್ರಾರಂಭ ಮಾಡೋದಿತ್ತ. ಅದನ್ನ ಬಿಟ್ಟು ಈಗ ವನ್ಯಜೀವಿ ಪರ್ಮಿಷನ್ ತಗೋಬೇಕು, ಅರಣ್ಯ ಪರ್ಮಿಷನ್ ತಗೋಬೇಕು, ತಗೋ ದಾರಿ ಕ್ಲಿಯರ್ ಆಕತಿ.
ಸರ್, ಮುಂಬರುವ ಚುನಾವಣೆ ಏನ್ ಮಾಡ್ಬೇಕಂತ?
ಮುಂಬರುವ ಚುನಾವಣೆ ಒಳಗ ಜನ ಬುದ್ಧಿ ಕಲಿಸ್ಬೇಕು. ನೀರ್ ಯಾರು ಕುಡಿತಾ ಇದ್ದಾರ? ನೀರು ಇನ್ನು ಇನ್ನೂ ಬರ್ತಾ ಬರ್ತಾ ನೀರಿನ ಬಳಕೆ ಜನಸಂಖ್ಯೆ ಬೆಳೆದಂಗೆಲ್ಲ ಹೆಚ್ಚಾಕತೆ. ನೀರಿನ ಅವಶ್ಯಕತೆ ಮುಂದೆ ಬಹಳ ಗಂಭೀರ ಆಕತೆ. ಅದಕ್ಕೆ ಈಗಿರ್ತಾರ ನಮ್ದು ಇನ್ನೂ ಅದು ಪೂರ್ಣ ಹಂಚಿಕೆ ಆಗಿಲ್ಲ ಮಹದಾಯಿ ನೀರು. ನಿಮ್ಮ ಈಗ ತಾತ್ಕಾಲಿಕವಾಗಿ ಆಗಿರುವಂತ ಹಂಚಿಕೆ ಅದ ಕುಡಿ ನೀರಿಗೆ ಅಂತ ಹೇಳಿ. ಇನ್ನು ಕೃಷಿ ನೀರು ಹದಿನೈದು ಹದಿನಾರು ಟಿ ಎಂ ಸಿ ನೀರು ಇನ್ನೂ ಟ್ರಿಬ್ಯುನಲ್ ನಲ್ಲಿ ಆ ವ್ಯಾಜ್ ಹಂಗ ಅದ. ಆದ ಹಂಚಿಕೆ ಆದ್ರೆ ನಮ್ಗೆ ಇನ್ನೂ ಹದಿನೈದು ಹದಿನಾರು ಟಿ ಎಂ ಸಿ ನೀರು ಬರ್ಬೇಕು ನಮ್ಮ ಪಾಲ ಕನಿಷ್ಠ. ಅದು ಯಾವಾಗ ಆಕತ್ತೋ ಏನೋ, ನಾವು ನಮಗಂತೂ ವಯಸ್ಸಾಗ್ಯಾವ, ನಾವು ಸತ್ ಮಗ ಆಕತ್ತೋ ಹೇಳಕ್ ಬರಲ್ಲ. ಯೋಜನೆ ನೆನಗುದಿಗೆ ಬೀಳ್ಬೇಕಾದ್ರೆ ರಾಜಕೀಯ ಇಚ್ಛಾಶಕ್ತಿ ಕೊರತಿ, ರಾಜಕೀಯ ಇಚ್ಛಾಶಕ್ತಿ ಇಲ್ಲದಕ್ಕೆ ಇಲ್ಲಿ ಈ ಯೋಜನೆ ಲೇಟ್ ಆಗೈತೆ. ಇದಕ್ಕೆ ಯಾವ್ದು ತೊಂದ್ರೆ ಇಲ್ಲ. ಈಗ ಏನ್ ಮಹಾರಾಷ್ಟ್ರ ಕೇಳ್ಬೇಕು ನಂಗಿಲ್ಲ, ಗೋವಾ ಕೇಳ್ಬೇಕು ನಂಗೆ. ಓನ್ಲಿ ಪರ್ಮಿಷನ್ ತಗೊಂಡ ಕಾಮಗಾರಿ ಸ್ಟಾರ್ಟ್ ಮಾಡ್ಬೇಕು. ಒಂದ್ ವರ್ಷದಾಗ ಕಾಮಗಾರಿ ಮುಗಿತೈತಿ. ಏನೈತದ ಏನ ಕಾಲೇ ಹೊಡೆದ ಕಡ್ಕೊಂತ ಹೋಗುದಿಲ್ಲದ. ಈಗೇನ್ ಎಲ್ಲಾ ಟೆಕ್ನಿಕಲ್ ಮುಂದೈತಿ. ಈಗ ಪೈಪ್ಲೈನ್ ಹಾಕಿ ಲಿಫ್ಟ್ ಮಾಡಿ ನೀರ್ ಎತ್ತಿ ಹೋಗ್ಬಿಡುದು ಅಷ್ಟೇ. ಈಗ ನಮ್ಗೆ ಎಷ್ಟು ಬರ್ಬೇಕು ಅಷ್ಟ್ ನೀರು. ಅದನ್ನ ಬಿಟ್ಟು ಇವರು ಅದಕ್ಕ ಸುಣ್ಣ ಬಣ್ಣ ಹಚ್ಚಿ ಇನ್ನೂ ಬೆಳೆಸ್ಕೊಂತ ಹೊಂಟಿದಾರ. ಮುಗಿಸುವಂತ ವಿಚಾರ ಇವ್ರಿಗೆಲ್ಲ ಇಲ್ಲ. ಅದಕ್ಕೆ ಮುಂದಿನ ದಿನದೊಳಗ ನಾವು ಇನ್ನು ಮುಂದ ನಾವೆಲ್ಲ ಏನ ನಾವು ನಮ್ಮ ಹನ್ನೆರಡು ತಾಲೂಕಿನ ರೈತ ಬಾಂಧವರನ್ನು ಕರೆದು ಇಲೆಕ್ಷನ್ ಅನ್ನೋದ್ರೊಳಗನ ಸಾರ್ ಕೊಡೋಣ ಇದಕ್ಕೆ ಪರ್ಮಿಷನ್ ಬಂದ ಟೆಂಡರ್ ಕರಿಬೇಕು. ಇಲ್ಲಾಂದ್ರೆ ಈಗ ನಾವು ಕೊಟ್ಟೇವ್ರ ಡೆಡ್ಲೈನ್, ಅದ್ರೊಳಗೆ ಬರ್ಲಿಲ್ಲ ಅಂದ್ರ ನಾವು ಅದಕ್ಕೆ ಮುಂದೆ ಏನು ಕ್ರಮ ತಗೋಬೇಕ, ಅದಕ್ಕೆ ಜೀವ ಹೋದ್ರು ಚಿಂತಲ್ಲ, ಅದಕ್ಕೆ ಮುಂದೆ ನಾವು ಗಟ್ಟಿಯಾಗಿ ನೀರು ಬರೋ ಮಠ ಅದನ್ನ ಬಿಡುದಿಲ್ಲ ಅನ್ನುವಂತ ಮಾತನ್ನ ಹೇಳ್ಬೇಕು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.